Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Karnataka BJPಯಲ್ಲಿ ಬಣ ಬಡಿದಾಟ ಜೋರಾಗ್ತಾನೆ ಇದೆ. ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅಂತ ಹೇಳಿ BJPಯಲ್ಲಿ ಕೂಗು ಜೋರಾಗ್ತಾ ಇದೆ. ಈ ಹಿಂದೆ ಯತ್ನಾಳ್ ಅವರು ಮಾತ್ರ ಈ ವಿಷಯವನ್ನ ಮಾತಾಡ್ತಾ ಇದ್ರು. ಆದ್ರೆ ನಂತರದಲ್ಲಿ ಅವರ ಹಿಂದೆ ಒಬ್ಬರಾದ ನಂತರ ಒಬ್ರು, ಇದೀಗ ಕೆ ಸುಧಾಕರ್ ಕೂಡ ಇದೇ ವಿಷಯವನ್ನ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ರಾಜ್ಯಾಧ್ಯಕ್ಷರ ಹುದ್ದೆಯ ಒಂದು ಕಗ್ಗಂಟಿದೆಯಲ್ವಾ, ಅಂದ್ರೆ ಅವರನ್ನ ಕೆಳಗಿಳಿಸ್ಬೇಕು ಅನ್ನುವಂಥದ್ದು, ಇದಕ್ಕೆ ಒಂದು ರೀತಿಯಲ್ಲಿ ಹೈಕಮಾಂಡ್ಗೂ ಇದು ತಲೆಬಿಸಿಯನ್ನು ತರ್ತಾ ಇದ್ರೆ, ಈ ಕಡೆಯಿಂದ ರಾಜ್ಯಾಧ್ಯಕ್ಷರ ಹುದ್ದೆಗೆ ಚುನಾವಣೆ ಫೆಬ್ರವರಿಯಲ್ಲಿ ನಡೆಯುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಹಿಂದೆ ಯತ್ನಾಳ್ ಅವರು ಏನು ಹೇಳ್ತಾ ಇದ್ರು ಅಂತಂದ್ರೆ, ನಮ್ಮ ಒಂದು ಬಣದಿಂದ, ನಮ್ಮ ಟೀಮ್ದಿಂದ ಒಬ್ಬರನ್ನ ನಾವು ನಿಲ್ಲಿಸ್ತೀವಿ ಎಲೆಕ್ಷನ್ಗೆ ಅಂತ ಹೇಳಿ. ನಂತರದಲ್ಲಿ ಏನಂದ್ರು ಅಂತಂದ್ರೆ, ನಾನೇ ಸ್ಪರ್ಧಿಸ್ತೀನಿ, ನನಗೆ ಗೆಲುವು ಖಚಿತ, ಜಯ ನಿಶ್ಚಿತ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ರು. ಅಂದ್ರೆ ರಾಜ್ಯಾಧ್ಯಕ್ಷ ಹುದ್ದೆ ನನಗೆ ಸಿಗುತ್ತೆ ಅನ್ನುವ ಅರ್ಥದಲ್ಲಿ ಅವರು ಮಾತಾಡಿದ್ರು. ಆದರೆ ಈ ಕಡೆಯಿಂದ ವಿಜಯೇಂದ್ರ ಅವರು ಈ ಹಿಂದೆ ಒಂದ್ಸಲ ಏನು ಹೇಳಿದ್ರು ಅಂತ ಅಂದರೆ, ಹೈಕಮಾಂಡ್ ನನ್ನ ಕೆಲಸವನ್ನು ಗಮನಿಸಿದೆ, ನನ್ನನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ ಅಂತ ಹೇಳಿದ್ರು. ಆದರೆ ಕೆಲವು ದಿನಗಳ ನಂತರದಲ್ಲಿ ಏನಾಯಿತು ಅಂತ ಅಂದರೆ, ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ಕೆಳಗಿಳಿಸಿದ್ರೆ ನಾನು ಹೈಕಮಾಂಡ್ ನಿರ್ಧಾರವನ್ನು ಒಪ್ಕೊಳ್ತೀನಿ ಅನ್ನುವ ಅರ್ಥದಲ್ಲಿ ವಿಜಯೇಂದ್ರ ಅವರು ಮಾತಾಡಿದ್ರು. ಒಟ್ನಲ್ಲಿ ಇದೊಂದು ರೀತಿಯಲ್ಲಿ ಕಗ್ಗಂಟಾಗಿ ಪರಿಣಮಿಸ್ತಾ ಇದೆ. ಈಗ ಇದಕ್ಕೆ ಈ ಒಂದು ಗಲಾಟೆಗೆ ಯತ್ನಾಳ್ ಮಾತ್ರವಲ್ಲದೆ ಅನೇಕರು ಜೊತೆಯಾಗಿದ್ದಾರೆ. ಸದ್ಯಕ್ಕೆ ಏನಾಗ್ತಾ ಇದೆ ಈ ಗಲಾಟೆ ನೋಡೋಣ. ಸ್ನೇಹಿತರೆ, ರಾಜ್ಯ BJPಯಲ್ಲಿ ಭಿನ್ನಮತ ಇದೆಯಲ್ವಾ, ಅದು ದಿನೇ ದಿನೇ ಜೋರಾಗ್ತಾ ಇದೆ. ಇದೀಗ ಡಾಕ್ಟರ್ ಕೆ ಸುಧಾಕರ್ BJP ಜಿಲ್ಲಾಧ್ಯಕ್ಷರ ನೇಮಕಾತಿ ಬಳಿಕ BY Vijayendra ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಏನಂತಂದ್ರೆ, BJP ಜಿಲ್ಲಾಧ್ಯಕ್ಷರ ಯಾರು ನೇಮಕ ಆದ್ರಲ್ವಾ, ಅದೊಂದು ರೀತಿಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಬೇಸರವನ್ನು ತರಿಸದೆ ಇದೀಗ ಅವರು ಕೂಡ ಒಂದು ರೀತಿಯಲ್ಲಿ ಈ ರಾಜ್ಯಾಧ್ಯಕ್ಷರ ಬದಲಾವಣೆಯ ಅಖಾಡಕ್ಕೆ ಇಳಿದಿದ್ದಾರೆ ಅಂತಾನೆ ಹೇಳಬಹುದು. ಹೀಗಾಗಿ ವಿಜಯಪುರ ಶಾಸಕ ಯತ್ನಾಳ್ ಬಣಕ್ಕೆ ಒಂದು ರೀತಿಯಲ್ಲಿ ಇದು ಮತ್ತಷ್ಟು ಬಲವನ್ನು ತಂದುಕೊಟ್ಟಿದೆ. ಡಾಕ್ಟರ್ ಕೆ ಸುಧಾಕರ್ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಯತ್ನಾಳ್ ಅವರು, ವಿಜಯೇಂದ್ರ ಅವರ ಒರಿಜಿನಲ್ ಬಣ್ಣ, ಅವ್ರದ್ದು ಏನ್ ನಿಜವಾದ ಬಣ್ಣ ಇತ್ತಲ್ವಾ, ಅಸಲಿಯತ್ ಇತ್ತಲ್ವಾ, ಅದೀಗ ಹೊರಗೆ ಬಂದಿದೆ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಾತನಾಡುವಾಗ ಏನ್ ಹೇಳಿದಾರೆ ಅಂತಂದ್ರೆ, ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು 100% ನಾನು BJP ರಾಜ್ಯಾಧ್ಯಕ್ಷನಾಗ್ಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಜಿಲ್ಲಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಏನೆಲ್ಲ ಮಾಡ್ತಾ ಇದ್ದಾರೆ, ನೇರವಾಗಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಮೂಲಕ ಘೋಷಣೆಯನ್ನ ಮಾಡಿಸ್ಕೊಳ್ಳಿ. ಸುಧಾಕರ್ ಅಷ್ಟೇ ಅಲ್ಲ, ಪಕ್ಷದೊಳಗೆ ಸಾಕಷ್ಟು ಜನರಿಗೆ ಬೇಸರ ಇದೆ, ಹೈಕಮಾಂಡ್ ಕೂಡ ಉತ್ತರವನ್ನ ಕೊಡಬೇಕಾಗ್ತದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ವಿಜಯೇಂದ್ರ ಅವರು ಜನಪ್ರಿಯ ಹಾಗೆ ಹೀಗೆ ಹೇಳೋದಲ್ಲ, ಅರುಣ್ ಸಿಂಗ್ ಇದನ್ನೇ ಹೇಳಿ ಹೋದ್ರು. ಅಗರ್ವಾಲ್ ಪಕ್ಷಪಾತಿಯ ಅನ್ನೋದು ನೋಡೋದ್ರೆ ಗೊತ್ತಾಗುತ್ತೆ, ಈ ಬಗ್ಗೆ ನಾನೇನ್ ಹೇಳ್ಬೇಕಾಗಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನಾವು ಸಭೆಯನ್ನ ನಡೆಸ್ತೀವಿ, ಪಕ್ಷ ಉಳಿಸುವಂತಹ ನಿಟ್ಟಿನಲ್ಲಿ ಸಭೆಯನ್ನ ಮಾಡ್ತೀವಿ, ನಮಗೆ ಪಕ್ಷ ಇಂಪಾರ್ಟೆಂಟ್. ನಮ್ಮ ಗುಂಪು ದೊಡ್ಡದಾಗ್ತಾ ಇದೆ. ಏನಂತ ಹೇಳಿದ್ರೆ ಭಿನ್ನಮತೀಯರು, ಏನು BJPಯಲ್ಲಿ ಯಾರಿಗೆಲ್ಲ ಭಿನ್ನಮತೀಯರಿದ್ದಾರಲ್ವ ಅವರೆಲ್ಲ ನಮಗೆ ಗುಂಪಿಗೆ ಸೇರಿಕೊಂಡು ನಮ್ಮ ಗುಂಪು ದೊಡ್ಡದಾಗ್ತಾ ಇದೆ. ನಾಳೆಯ ಸಭೆಯಲ್ಲಿ ರಾಜ್ಯಾಧ್ಯಕ್ಷರ ಚುನಾವಣೆಯ ಸ್ಪರ್ಧೆ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ, ಅಂದ್ರೆ ಇದರ ಕುರಿತು ಒಂದು ಮೀಟಿಂಗ್ ಮಾಡಿ ಅದರಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು 2 ಹಂತದಲ್ಲಿ ಸಭೆ ನಡೆಸ್ತೀವಿ, ತಟಸ್ಥ ಬಣದೊಂದಿಗೆ ಚರ್ಚೆಯನ್ನ ಮಾಡ್ತೀವಿ. ರಾಮುಲು ಬಳಿ ನಾನು ಇನ್ನೂ ಮಾತಾಡಿಲ್ಲ, ನಮ್ಮ ಪ್ರಮುಖರು ಮಾತಾಡಿದ್ದಾರೆ. ಸುಧಾಕರ್ ನಿನ್ನೆ ಹೇಳಿದಾರಲ್ವಾ, ಒಬ್ಬರೇ ಒಬ್ಬ ಸಂಸದರ ಫೋನ್ ತೆಗೆಯಲ್ಲ, ವಿಜಯೇಂದ್ರಗೆ ದುಡ್ಡಿನ ಅಹಂಕಾರ ಇದೆ ಅಂತ ಹೇಳಿ. ಇನ್ನು ಮುಡಾ ಹಗರಣ ವಿಚಾರದಲ್ಲಿ ಸಿಎಂ ರಾಜೀನಾಮೆ ಕೇಳಿ ಪಾದಯಾತ್ರೆಯನ್ನ ಮಾಡ್ತೀವಿ, ಮೈಸೂರು ಮುಟ್ಟೋದ್ರೊಳಗೆ ಅವ್ರು ರಾಜೀನಾಮೆ ಕೊಡಬೇಕು ಅಂತ ನಾವು ಹೀಗೆ ಮಾಡ್ತಾ ಇದ್ದೀವಿ. ಅವ್ರ ವಿಷಯ ಕೂಡ ಹೊರಗೆ ತೆಗೆದ್ರೆ ಅವ್ರ ಬಣ್ಣನೂ ಬಯಲಾಗುತ್ತೆ ಅನ್ವರ್ಥದಲ್ಲಿ ಯತ್ನಾಳ್ ಅವರು ಮಾತಾಡಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಜೊತೆಗೆ ಈ ವಿಜಯೇಂದ್ರ ಅವ್ರದ್ದು ಏನಿದೆಯೋ ಏನೋ ಅದ್ರ ಮೇಲೆ ಗೊತ್ತಿಲ್ಲ. ಅವ್ರ ಮೇಲಿರುವಂತಹ ಆರೋಪವನ್ನ ತೆಗೆದ್ಬಿಟ್ರೆ ಕತೆ ಮುಗ್ದೇ ಹೋಗುತ್ತೆ. ಅದ್ಯಾಕೆ ಸಿದ್ದರಾಮಯ್ಯನವ್ರು ಸುಮ್ಮನಿದ್ದಾರೋ ಗೊತ್ತಿಲ್ಲ, ಅವರದ್ದು ಏನಾದರೂ ಇವ್ರ ಹತ್ರ ಇದೆಯೋ ಅದು ಗೊತ್ತಿಲ್ಲ. ಅದಕ್ಕಾಗಿ ಹೊಂದಾಣಿಕೆನ ಮಾಡ್ಕೊಂಡಂತೆ ಕಾಣ್ತಾ ಇದೆ. ಯತ್ನಾಳ್ ಅರೆಸ್ಟ್ ಗ್ಯಾರಂಟಿ ಅಂದ್ರು, ಎಲ್ಲಿ ನಾನು ಅರೆಸ್ಟ್ ಆದ್ನಾ ಅಂತ ಹೇಳಿ ಪ್ರಶ್ನಿಸಿದ್ದಾರೆ. ಇನ್ನು ಹೈಕಮಾಂಡ್ ವಿಚಾರದ ಕುರಿತು ಕೂಡ ಯತ್ನಾಳ್ ಮಾತಾಡಿದ್ದು, ಹೈಕಮಾಂಡ್ ವೀಕ್ ಆಗಿದ್ಯಾ ಅನ್ನುವಂತಹ ಒಂದು ಪ್ರಶ್ನೆ ಬಂದಾಗ ಇಲ್ಲ, ವೀಕ್ ಏನಾಗಿಲ್ಲ, ಯಡಿಯೂರಪ್ಪ ಹವಾ ಇನ್ನೂ ಕೂಡ ಇದೆ, ಅದರ ಬಗ್ಗೆ ಅವರು ನೋಡ್ತಿರಬಹುದು. ಲಿಂಗಾಯತ ಬೆಲ್ಟ್ನಲ್ಲಿ BJP ಹೋಗಿದೆ, ಕಲ್ಯಾಣ Karnataka ಭಾಗದಲ್ಲಿ ಮಕಾಡೆ ಮಲಗಿದೆ, ವರಿಷ್ಠರು ಎಲ್ಲವನ್ನ ಸರಿಪಡಿಸ್ತಾರೆ ಅಂತ ಹೇಳಿ ಹೇಳಿದ್ದಾರೆ. ಒಟ್ನಲ್ಲಿ ಯತ್ನಾಳ್ ಅವರಿಗಂತೂ ಇನ್ನೂ ಕೂಡ ವಿಜಯೇಂದ್ರ ಅವರ ವಿರುದ್ಧ ಕೋಪ ಇರೋದಂತೂ ಗ್ಯಾರಂಟಿ. ಒಟ್ನಲ್ಲಿ ಏನಂತ ಹೇಳಿದ್ರೆ, ಈ ಹಿಂದೆ ಯತ್ನಾಳ್ ಮಾತ್ರ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳ್ತಾ ಇದ್ರು. ಈಗ ಅವ್ರ ಜೊತೆಗೆ ಅನೇಕರು ಸೇರಿಕೊಂಡು ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅಂತ ಹೇಳಿ ಕೂಗು ಕೇಳಿ ಬರ್ತಾ ಇದೆ. ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ನೋಡಬೇಕು. ಇನ್ನು ಬೇರೆ ನಾಯಕರು ಇದರ ಕುರಿತು ಏನು ಹೇಳಿದ್ದಾರೆ ಅದನ್ನು ನೋಡೋಣ. ಸ್ನೇಹಿತರೆ, ಈ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗಿನಲ್ಲಿ ಇದೀಗ ಈಶ್ವರಪ್ಪ ಅವರು ಕೂಡ ಸೇರ್ಕೊಂಡಿದ್ದಾರೆ. ಇವ್ರೇನು ಹೇಳಿದ್ದಾರೆ ಅಂತಂದ್ರೆ, ನಾನು ಯತ್ನಾಳ್ ಹಾಗೆ ಸುಧಾಕರ್ ಒಟ್ಟಾಗಿ ಸೇರ್ಕೊಂಡು BJPಯನ್ನು ಶುದ್ಧೀಕರಣ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. BJP ಶುದ್ಧೀಕರಣ ಅಂತಂದ್ರೆ ಹಿಂದುತ್ವವನ್ನ ಪ್ರತಿಪಾದಿಸೋದು, ಅದೇ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ನಾನು ಶುರು ಮಾಡಿದ್ಮೇಲೆ, ನಾನು ಪ್ರಾರಂಭಿಸಿದ ಮೇಲೆ ಯತ್ನಾಳ್ ಹೇಳಿದ್ದಾರೆ, ಸುಧಾಕರ್ ಸೇರಿ ಮೊದಲಾದವರು ಶುದ್ಧೀಕರಣ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಲ್ಲರ ನಂಬಿಕೆ ಏನಂತ ಹೇಳಿದ್ರೆ BJP ಶುದ್ಧೀಕರಣ ಆಗಬೇಕು ಅನ್ನುವಂಥದ್ದು ಅಂತ ಹೇಳಿ ಈಶ್ವರಪ್ಪ ಅವರು ಹೇಳಿದ್ದಾರೆ. ಇನ್ನು BJPಯಲ್ಲಿ ಮೊದಲಿಂದಲೂ ಕೂಡ ರಾಜ್ಯಾಧ್ಯಕ್ಷರು ಚುನಾವಣೆಯಿಂದಲೇ ಆಯ್ಕೆ ಆಗಿರೋದು. ರಾಜ್ಯದ ರಾಜಕಾರಣ ಗಬ್ಬೆದ್ದು ಹೋಗಿದೆ, ನಾವು ಕಟ್ಟಿದಂತಹ ಪಕ್ಷ ಹಾಳಾಗಿ ಹೋಗಿದೆ. ಕೆಲವು ಸ್ವಾರ್ಥ ರಾಜಕಾರಣಿಗಳ ಕೈಗೆ BJP ಪಕ್ಷ ಸಿಕ್ಕಾಕೊಂಡಿದೆ. ಇದು ತಾತ್ಕಾಲಿಕ ಸಮಸ್ಯೆ, ದೊಡ್ಡವರು ಇದನ್ನು ಸರಿ ಮಾಡ್ತಾರೆ ಅಂತ ಹೇಳಿ ಈಶ್ವರಪ್ಪನವರು ಹೇಳಿದ್ದಾರೆ. ಈ ಹಿಂದೆ ಈಶ್ವರಪ್ಪನವರು ಕೂಡ ಒಂದು ರೀತಿಯಲ್ಲಿ ತಮ್ಮ ಮಗನಿಗೆ ಟಿಕೆಟ್ ಸಿಗದಿದ್ದಂತಹ ಸಂದರ್ಭದಲ್ಲಿ ಅವರು ತುಂಬ ಕೋಪಗೊಂಡು ವಿಜಯೇಂದ್ರ ಸೇರಿ ಮೊದಲಾದವರ ಮೇಲೆ ಅವರು ಹರಿಹಾಯ್ದಿದ್ರು. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಗಾಗಿದೆ ಅಂತಂದರೆ BJPಯಲ್ಲಿ ಮನೆಯೊಂದು ಮೂರು ಬಾಗಿಲಾಗಿರುವಂಥದ್ದು ಸತ್ಯ. ಜೊತೆಗೆ ಇದು BJP ಒಂದು ರೀತಿಯಲ್ಲಿ ಜಗಳದ ಪಕ್ಷ ಆಗಿ ಹೊರಹೊಮ್ತಾ ಇದೆ. BJPಯಲ್ಲಿ ಜಗಳ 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 ಅನ್ನುವಂಥ ರೀತಿಯಲ್ಲಿ ಒಂದು ರೀತಿಯಲ್ಲಿ ಇದು Congress ಪಕ್ಷಕ್ಕೆ ಒಂದು ಅಸ್ತ್ರ ಅಂತಲೇ ಹೇಳಬಹುದು. ಅಲ್ಲಿದ್ದವರನ್ನು ಸೆಳಿಲಿಕ್ಕಾಗಿರಬಹುದು, ಹಾಗೆ BJPಯಲ್ಲಿ ಮತ್ತಷ್ಟು ಬಿರುಕನ್ನು ಮೂಡಿಸಲಿಕ್ಕೆ. ಆದರೆ BJPಯ ನಾಯಕರು ಇದನ್ನು ಹೇಗೆ ಸರಿ ಮಾಡಿಕೊಳ್ತಾರೆ ಅನ್ನುವಂಥದ್ದೇ ಪ್ರಶ್ನೆ. ರಾಜ್ಯಾಧ್ಯಕ್ಷರ ಹುದ್ದೆಗೆ ಚುನಾವಣೆ ನಡೆದ್ರೆ ಒಳ್ಳೆಯದು, ಚುನಾವಣೆ ನಡೆಯದೇ ಇದ್ದರೆ ಏನಾದರೂ ಮತ್ತೆ ರಾಜ್ಯಾಧ್ಯಕ್ಷರನ್ನಾಗಿ ವಿಜಯೇಂದ್ರರನ್ನೇ ಮುಂದುವರಿಸಿತು ಅಂತ ಆದರೆ ಇವರ ಒಂದು ಕೋಪ ಆಗಿರಬಹುದು, ಇವರ ಅಸಮಾಧಾನವನ್ನು ಹೈಕಮಾಂಡ್ ಹೇಗೆ ಪರಿಹರಿಸುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಇನ್ನೊಂದು ವಿಷಯ ಅಂತ ಅಂದರೆ ಸ್ನೇಹಿತರೆ, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವಂಥದ್ದು ಹೈಕಮಾಂಡ್. ಹಾಗಾಗಿ ಹೈಕಮಾಂಡ್ ನಿರ್ಧಾರವನ್ನೇ ಇದೀಗ Basavana Gowda Patil Yatnal ಬಣ ಧಿಕ್ಕರಿಸ್ತಾ ಇರುವಂಥದ್ದು. ಹೀಗಾಗ್ತಾ ಇರುವಂತಹ ಸಮಯದಲ್ಲಿ ಹೈಕಮಾಂಡ್ ಆದಷ್ಟು ಬೇಗ ಮಧ್ಯಪ್ರವೇಶಿಸಿ ಏನಾದರೂ ಒಂದು ಕ್ರಮವನ್ನ ಕೈಗೊಳ್ಳಬೇಕು. ಇದಿಷ್ಟು ಮುಂದುವರಿಯೋದಕ್ಕೆ ಬಿಡಲೇಬಾರ್ದಿತ್ತು. ಯಾಕಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಪಕ್ಷ ಸಂಘಟನೆಗೆ ಬಹಳಷ್ಟು ಪೆಟ್ಟು ಬೀಳುತ್ತೆ. ವಿಜಯೇಂದ್ರ ಅವರು ಕೂಡ ತುಂಬಾ ಸತಿ ಹೇಳಿದ್ದಾರೆ, ಏನಂತ ಹೇಳಿದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಇದೊಂದು ರೀತಿಯಲ್ಲಿ ಕಷ್ಟ ಆಗ್ತಾ ಇದೆ, ಹೇಗೆ ಯಾರನ್ನು ನಂಬೋದು, ಯಾರ ಮಾತನ್ನ ಕೇಳೋದು ಅನ್ನುವಂಥದ್ದು. ಹಾಗಾಗಿ ಇದೆಲ್ಲ ಆದಷ್ಟು ಬೇಗ ಕಮ್ಮಿ ಆಗಬೇಕು, ಶಮನವಾಗಬೇಕು ಅನ್ನುವಂಥದ್ದು ವಿಜಯೇಂದ್ರ ಅವರ ಆಶಯ. ಇನ್ನು ವಿಜಯೇಂದ್ರ ಅವರ ವಿರುದ್ಧ ದೂರನ ಹೇಳ್ತಾ ಇದ್ದಾರಲ್ವಾ ಕೆ ಸುಧಾಕರ್, ಏನಂತ ಹೇಳಿದ್ರೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಅನ್ನುವಂಥದ್ದು. ಇದೆಲ್ಲ ನೋಡಿದ್ರೆ ನಿಜವಾಗೂ ವಿಜಯೇಂದ್ರ ಅವರಿಗೆ ಒಂದು ಅಧಿಕಾರದ ಮದ ಬಂದಿದ್ಯಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುತ್ತೆ. ಇನ್ನು ರಾಮುಲು ಅವರನ್ನ ಕೂಡ, ಅಂದ್ರೆ ರಾಮುಲು ಅವರ ಕೇಸಲ್ಲೂ ಕೂಡ ನಾನು ಕೆಲಸವನ್ನ ಮಾಡಿದ್ದೀನಿ, ಆದರೆ ರಾಜ್ಯಾಧ್ಯಕ್ಷರು ನನ್ನ ಕಡೆ ನಿಲ್ಲಿಲ್ಲ. ಏನು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಹೀಗೆ ಹೇಳಿದ್ರಲ್ವ, ನೀವು ಕೆಲಸ ಮಾಡಲಿಲ್ಲ, ನಿಮ್ಮಿಂದ ಸೋಲು ಅಂತ ಹೇಳಿದಾಗ ಅವ್ರ ಕಡೆ ನನ್ನ ಪರ ನಿಲ್ಲಿಲ್ಲ ಅನ್ನುವಂಥದ್ದು ಕೂಡ. ಇದೆಲ್ಲ ನೋಡಿದ್ರೆ ಕೆಲವೊಂದು ನಾಯಕರನ್ನ ವಿಜಯೇಂದ್ರ ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಾಗಿರಬಹುದು, ಅವರ ಪರವಾಗಿ ನಿಂತು ಕೆಲಸ ಮಾಡೋದಾಗಿರಬಹುದು, ಇದೆಲ್ಲ ಮಾಡ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಆದರೆ CT Ravi ಕೇಸ್ನಲ್ಲಿ ವಿಜಯೇಂದ್ರ ಅವರ ಒಂದು ನಿರ್ಧಾರ ಆಗಿರಬಹುದು, ಅವರ ಒಂದು ಸ್ಟ್ಯಾಂಡ್ ಆಗಿರಬಹುದು, ತಮ್ಮ ಪಕ್ಷದ ಒಬ್ಬ ನಾಯಕನ ಮೇಲೆ ಪೊಲೀಸರು ಅಂದರೆ ಅರೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ, ಅವರ ಮೇಲೆ ಏನೊಂದು ದೂರು ಕೇಳಿ ಬಂದಂತಹ ಸಂದರ್ಭದಲ್ಲಿ ಅವರು ಒಟ್ಟಾಗಿ ನಿಂತಿದ್ದಿರಬಹುದು. ಅದೆಲ್ಲ ನೋಡಿದ್ರೆ BJPಲಿ ಒಗ್ಗಟ್ಟಿದೆ ಅಂತಲೂ ಅನಿಸುತ್ತೆ. ಆದರೆ ಈ ವಿಷಯದಲ್ಲಿ ನೋಡಿದ್ರೆ BJP ಎಲ್ಲಿ ಮನೆಯೊಂದು ಮೂರು ಬಾಗಿಲಾಗಿ ಉಳಿಯುತ್ತೆ ಅನ್ನುವಂತಹ ಒಂದು ಅನುಮಾನಗಳು ಕೂಡ ಕಾಡುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಈ ಗಲಾಟೆಯನ್ನು ಹೇಗೆ ಪರಿಹರಿಸುತ್ತೆ ಅನ್ನುವಂಥದ್ದನ್ನ. ಜೊತೆಗೆ ಇದೀಗ ಯತ್ನಾಳ್ ಬಣ ಏನು ದೊಡ್ಡದಾಗ್ತಾ ಇದೆಯಲ್ವಾ, ಈ ಕಡೆಯಿಂದ ಈಶ್ವರಪ್ಪನವರು ಕೂಡ ಹೇಳಿಕೆ ಕೊಡ್ತಾ ಇದ್ದಾರೆ, ಶುದ್ಧೀಕರಣ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಈ ಕಡೆಯಿಂದ ಯತ್ನಾಳ್ ಅವರು ವಿಜಯೇಂದ್ರ ಅವರು ಬಚ್ಚ, ನನ್ನನ್ನು ಪಕ್ಷದಿಂದ ಹೊರಗೆ ಹಾಕೋದಾದ್ರೆ ಹಾಕ್ಲಿ, ಅವರಿಂದ ನಾನು ಕಲಿಬೇಕನ್ನುವ ಅರ್ಥದಲ್ಲಿ ಅವರು ಮಾತನಾಡ್ತಾ ಇದ್ದಾರೆ. ಕೆ ಸುಧಾಕರ್ ಅವರಂತೂ ನಾನು ಈ ಪಕ್ಷಕ್ಕೆ ಬಂದು ತಪ್ಪು ಮಾಡಿದೆ ಅನ್ನುವ ಅರ್ಥದಲ್ಲಿ ಮಾತಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ನೋಡೋಣ ಈ ಎಲ್ಲ ಒಂದು ಕಚ್ಚಾಟವನ್ನ ಹೈಕಮಾಂಡ್ ಹೇಗೆ ಸಮರ್ಥವಾಗಿ ನಿವಾರಿಸುತ್ತೆ ಅನ್ನೋದನ್ನು. ಧನ್ಯವಾದ.